ಪಿರಮಿಡ್ ದೇಶದಲ್ಲಿ ಬುದ್ಧನ ವಿಗ್ರಹ. ಭಾರತವು ಪ್ರಾಚೀನ ಕಾಲದಿಂದ ಈಜಿಪ್ಟ್ ದೇಶದೊಡನೆ ವ್ಯಾಪಾರ ಸಂಬಂಧದ ಜೊತೆಗೆ ಬೌದ್ಧ ಧರ್ಮವು ಈಜಿಪ್ಟ್ ದೇಶದವರೆಗೂ ಹರಡಿತ್ತಾ?
बुद्धं शरणं गच्छामि।
ನಮ್ಮ ಭಾರತ ದೇಶವು ಪ್ರಾಚೀನ ಕಾಲದಿಂದ ಈಜಿಪ್ಟ್ ದೇಶದೊಡನೆ ವ್ಯಾಪಾರ ಸಂಬಂಧವನ್ನು ಹೊಂದಿತ್ತು. ಈಜಿಪ್ಟ್ ದೇಶ ಎಂದರೆ ನಮ್ಮ ತಲೆಯಲ್ಲಿ ಬರುವುದು ಪಿರಮಿಡ್ ಮತ್ತು ಮಮ್ಮಿ. ಆದರೆ ಇಲ್ಲಿ ಭಗವಾನ್ ಬುದ್ಧರ ವಿಗ್ರಹ ಪತ್ತೆಯಾಗಿದೆ. ಈಗ ನಮಗೆ ಬರುವ ಸಂದೇಹ, ಪ್ರಾಚೀನ ಕಾಲದಲ್ಲಿ ಈಜಿಪ್ಟ್ ದೇಶದ ಜನರು ಬೌದ್ಧ ಧರ್ಮವನ್ನು ಪಾಲನೆ ಮಾಡುತ್ತಿದ್ದರಾ? ಇದಕ್ಕೆ ಸಂಬಂಧಿಸಿದ ಕೆಲವು ಪುರಾವೆಗಳಿವೆ. ಪೋಲೆಂಡ್ ಮತ್ತು ಅಮೆರಿಕಾ ದೇಶ ಜಂಟಿಯಾಗಿ ಪುರಾತತ್ವ ಇಲಾಖೆಯು ಎರಡು ಸಾವಿರದ ಹದಿನೆಂಟರಿಂದ ಎರಡು ಸಾವಿರದ ಇಪ್ಪತ್ತೆರಡರವರೆಗೂ ಅಧ್ಯಯನ ಮಾಡಿ ವರದಿ ಸಲ್ಲಿಸಿದ್ದಾರೆ. ರೋಮ್ ಸಾಮ್ರಾಜ್ಯವು ಎರಡನೇ ಶತಮಾನದಲ್ಲಿ ಭಗವಾನ್ ಬುದ್ಧರ ವಿಗ್ರಹ ಸ್ಥಾಪಿಸಿದರು ಎಂದು ಹೇಳಲಾಗುತ್ತದೆ. ಈಜಿಪ್ಟ್ ಕೆಂಪು ಸಮುದ್ರದ ತೀರದಲ್ಲಿ ಈಜಿಪ್ಟ್ನ ಪ್ರಾಚೀನ ಬಂದರು ಬೆರೆನಿಸನಲ್ಲಿ ಪತ್ತೆಹಚ್ಚಲಾಯಿತು. ಇಲ್ಲಿ ಭಗವಾನ್ ಬುದ್ಧರ ವಿಗ್ರಹ ಮತ್ತು ಬೌದ್ಧ ಧರ್ಮ ಲಿಪಿಗಳು ಕಂಡು ಬಂದಿದ್ದು, ಬುದ್ಧರ ವಿಗ್ರಹ ಸಂಪೂರ್ಣ ಗಾಂಧಾರ ಶೈಲಿಯನ್ನು ಹೊಂದಿದ್ದು, ದಮ್ ಚಕ್ರ ಮತ್ತು ಕೈಯಲ್ಲಿ ಕಮಲದ ಹೂ ಇದೆ ಮತ್ತು ಇದು ಎಪ್ಪತ್ತೊಂದು ಸೆಂಟಿಮೀಟರ್ ಎತ್ತರಿದೆ. ಬಂಧುಗಳೇ, ಭಾರತ ದೇಶವು ಈಜಿಪ್ಟ್ ದೇಶದ ಜೊತೆ ಪ್ರಾಚೀನ ಕಾಲದಿಂದ ವ್ಯಾಪಾರ ಸಂಬಂಧದ ಜೊತೆಗೆ ಬೌದ್ಧ ಧರ್ಮವು ಪಾಲನೆಯಲ್ಲಿ ಇತ್ತು ಎಂಬುದನ್ನು ಕಂಡುಬರುತ್ತದೆ. ಮಾಹಿತಿ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು. ಜೈ ಭೀಮ್, ನಮೋ ಬುದ್ಧಾಯ.